ನಾನು ಈ ಸೈಡ್.
ಬಾಳೆಹೊನ್ನೂರು ಲೂರ್ದು ಮಾತೆ ವಾರ್ಡ್.
ನಮಸ್ಕಾರ ಸ್ನೇಹಿತರೆ, ಈ ದಿನ ನಮಗೆ ಬಾಳೆಹೊನ್ನೂರು ಚರ್ಚಿನ ಲೂರ್ದ್ ಮಾತಾ ದೇವಾಲಯ ಬಾಳೆಹೊನ್ನೂರು ವಾರ್ಡ, ಓಕೆ, ಯಾವುದು?
ವಿಜಯಮಾತೆ ದೇವಾಲಯ.
ವಿಜಯಮಾತೆ ದೇವಾಲಯ ಬಾಳೆಹೊನ್ನೂರು ಲೂರ್ದ್ ಮಾತಾ ವಾರ್ಡ್ ಅಲ್ಲ, ವಾರ್ಡ್ನ ಅವರು ಸದಸ್ಯರೆಲ್ಲ ಎಲ್ಲ ನಮ್ಮ ಇವತ್ತು ನಮ್ಮ ಆಶ್ರಮಕ್ಕೆ ಭೇಟಿ ನೀಡಿ ಇಷ್ಟು ಐಟಮನ್ನು ಕೊಟ್ಟಿದ್ದಾರೆ ನಮಗೆ. ಇಷ್ಟು ಐಟಮನ್ನು ತಂದಿದ್ದಾರೆ ಇವತ್ತು. ಎಲ್ರಿಗೂ ತಿಂಡಿನೂ ತಂದಿದ್ದಾರೆ. ಎಲ್ರಿಗೂ ತಿಂಡಿ, ಏನು ತಿಂಡಿ ಅದು?
ಬನ್ನಿ ಬನ್ನಿ.
ಮಸಾಲೆ ಬನ್. ಮಸಾಲೆ ಬನ್ ತಂದು ಎಲ್ರಿಗೂ ಕೊಟ್ಟು ಎಲ್ಲ ಊಟ ಆಗಿದೆ ಎಲ್ರಿದು. ನಮ್ಮೆಲ್ಲರ ಪರವಾಗಿ ಮೊದಲನೇದಾಗಿ ಇವ್ರಿಗೆಲ್ರಿಗೂ ಒಂದು thanks ಹೇಳೋಣ. Thank you. ಇವರು ಇವತ್ತು ಏನು ಮಾಡಿದ್ದಾರೆ ಅಂದರೆ ತುಂಬ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತೆಲ್ಲ ವರ್ಷ ಅವರು ವಾರ್ಡಲ್ಲಿ ಚರ್ಚ್ ಹಬ್ಬ ಮಾಡ್ತಾಯಿದ್ರು. ಇವತ್ತು ಹಬ್ಬ ಮಾಡೋ ಬದಲಾಗಿ ನಾವು ಇವತ್ತು ಆ ಇದರಲ್ಲಿ ಆಶ್ರಮಕ್ಕೆ ಆ ದಿನ ಇವತ್ತು ಇದನ್ನೇ ನಾವು ಆಶ್ರಮಕ್ಕೆ ಹೆಲ್ಪ್ ಮಾಡೋಣ, ಅವ್ರಿಗೆ ಏನೋ ಅನುಕೂಲ ಆಗುತ್ತೆ ಅಂತೇಳಿ ಇವತ್ತು ಆ ಹಬ್ಬನ ಅವರು ಇದು ಮಾಡಿ ಖರ್ಚು ಮಾಡೋದನ್ನು ಇದನ್ನು ನಮಗೆ ಇದು ಮಾಡಲಿ ಅಂತೇಳಿ, ಸಪೋರ್ಟ್ ಆಗಲಿ ಅಂತೇಳಿ ಬಂದಿದ್ದಾರೆ. ಇವತ್ತು ನಮ್ಮ ಆಶ್ರಮಕ್ಕೆ ಭೇಟಿ ಕೊಟ್ಟಿದ್ದಾರೆ. ನಮ್ಮ ಆಶ್ರಮದ ಬಗ್ಗೆ ಹೇಗೆ ಏನು ಅನ್ನಿಸ್ತು, ಹೇಗಿದೆ, ನಮ್ಮನ್ನೆಲ್ಲ ಕಂಡಾಗ ಹೇಗೆ ಅನ್ನಿಸ್ತು ಅನ್ನೋದನ್ನು ಅವ್ರ ಬಾಯಲ್ಲೇ ನಮಗೆ ಕೇಳೋಣ. ಹೇಳಿ ಸರ್, ಹೇಗೆ ಏನು ಅನಿಸುತ್ತೆ? ನೀವು ಹೇಳಿ ಸರ್, ಏನು ಅನಿಸುತ್ತೆ ಅಂತ ನಮ್ಮ ಆಶ್ರಮ ಕಂಡಾಗ ನಿಮಗೆಲ್ಲ ಏನು?
ಆಶ್ರಮ ಕಂಡಾಗ ತುಂಬ ಬೇಜಾರಾಗುತ್ತೆ. ಇಷ್ಟು ಜನ ಇವರು, ನಮಗೆ ಒಂದೆರಡು ಮಕ್ಕಳು ನೋಡಲಿಕ್ಕೆ ಕಷ್ಟ ಆಗುತ್ತೆ. ಅಜ್ಜಿಯವ್ರ ಮನೇಲಿ ತಂದೆ ತಾಯಿಯವ್ರನ್ನು ಆದರೂ ಇಷ್ಟು ವಯಸ್ಕರನ್ನು ಇಟ್ಕೊಂಡು ಇವರನ್ನು ಇಬ್ಬರುಗೊಂಡು ಮೇಂಟೈನ್ ಮಾಡ್ತಾರೆ ಅಂದರೆ ತುಂಬ ಗ್ರೇಟ್ ಅದು, ಸಂತೋಷ ವಿಷಯ.
45.
ಈ ಆಶ್ರಮಕ್ಕೆ ಬಂದಾಗ ನಾವು ನೋಡಿದ್ವಿ, 45 ಜನಕ್ಕೆ ಇವರು ಒಳ್ಳೆ ರೀತಿಯಲ್ಲಿ ನೋಡ್ಕೊಂಡಿದ್ದಾರೆ. ಆದರೆ ಕೆಲವೊಂದು ಮೂಲಭೂತ ಸೌಕರ್ಯಗಳಿಲ್ಲ ಇಲ್ಲ. ಸರ್ಕಾರದಿಂದ ಇಲ್ಲಿ ಸಹಾಯ ಮಾಡಿದರೆ ಒಳ್ಳೆಯದಿತ್ತು. ಸಾರ್ವಜನಿಕರು ಕೂಡ ಮಾಡ್ಬೋದು. ಅಂದರೆ ಇಲ್ಲಿ ಬಂದಾಗ ಗೊತ್ತಾಯ್ತು, ನಾವು ಸಣ್ಣ ಸಣ್ಣ ಅಮೌಂಟನ್ನು ಶೇರ್ ಮಾಡಿಕೊಂಡು ಇಲ್ಲಿ ಬಂದು ಕೊಟ್ಟರೆ ಇಷ್ಟು 45 ಜನಕ್ಕೆ ನೋಡ್ಕೊಂಡಿದ್ದಾರೆ. ಇವ್ರಿಗೆ ಇನ್ನೂ ಹೆಲ್ಪ್ ಆಗುತ್ತೆ. ಸರ್ಕಾರದಿಂದ ಕೂಡ ಮೂಲಭೂತ ಸೌಕರ್ಯಗಳು ಬೇಕಾಗತ್ತೆ ಇಲ್ಲಿ.
ಹೇಳಿ ಸರ್, ಬನ್ನಿ ಬನ್ನಿ ಬನ್ನಿ.
ಇನ್ನು ದಾನಿಗಳು ಇಂಥ
ದಾನಿಗಳು ಇದಕ್ಕೆಲ್ಲ ಮುಂದೆ ಬರಬೇಕಂತ ಹೇಳಿ
ಕೋರುತ್ತೇವೆ.
ನಾವು ಇವತ್ತು ನಮ್ಮ ಒಂದು ಮನೆಯಲ್ಲಿ ಒಂದು ತಂದೆ ತಾಯಿನ ನೋಡ್ಲಿಕ್ಕೆ ಇವತ್ತು ನಿಮ್ಮ ಎಲ್ಲರ ಕಣ್ಣು ಮುಂದೆನೇ ನೋಡ್ತಾ ಇರ್ಬೋದು. ಒಂದೊಂದು ತಂದೆನ ಅಥವಾ ತಾಯಿನ ಅಥವಾ ಅಕ್ಕ ತಂಗಿ ತಮ್ಮಂದಿರನ್ನ ಎಷ್ಟೋ ಜನ ಇವತ್ತು ರೋಡಲ್ಲಿದ್ದಾರೆ. ಅವ್ರನ್ನ ನೋಡ್ಲಿಕ್ಕೆ ಕಷ್ಟ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಆದರೂ ನಮ್ಮಲ್ಲಿ ಇಷ್ಟು ಜನ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ನೀವೆಲ್ಲ ಸಹಕಾರ ಮಾಡಿದ್ರೆ ಇವರು ಇನ್ನೂ ಹೆಚ್ಚಿನ ಮುಂದಿನ ದಿನಗಳಲ್ಲಿ ಸಹಕಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸಹಕಾರ ಕೊಟ್ಟರೆ ನಾವು ಇನ್ನೂ 45 ಅನ್ನೋದನ್ನು ಇನ್ನೂ ಒಳ್ಳೆ ರೀತಿಗೆ ಇನ್ನೂ ಹೆಚ್ಚು ಸರ್ವಿಸ್, ನಮಗೆ ತುಂಬ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಇದೆ. ಅದನ್ನೆಲ್ಲ ರೆಡಿ ಮಾಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಸಹಕಾರ ಕೊಟ್ಟಾಗ ಮುಂದೆ ನಾವೆಲ್ಲ ಒಳ್ಳೆ ರೀತಿ ನಡ್ಕೊಂಡು ಹೋಗೋಣ ಅಂತ ಹೇಳ್ತಾ ತಿಳ್ಕೊಂಡಿದ್ದೀವಿ. ಧನ್ಯವಾದಗಳು.
ಈ ಯೂಟ್ಯೂಬ್ ನೋಡೋರು ಎಲ್ಲರೂ ಬಂದು ಒಂದು ಸಹಕರಿಸಿ, ಕೈಯಲ್ಲಾದ ಧನ ಸಹಾಯ ನಿಮಗೆ ಏನಾಗುತ್ತೆ ಅದನ್ನು ಮಾಡಿ. ಇದನ್ನೇ ನಾವು ಕೋರೋದು.